ಇವಾಗೆಲ್ಲ ಗುಡ್ಡಾಪುರ ದಾನಮ್ಮಗೆ ಬಂದು ರೀ.
ಚೆಮ್ಕೇರಿ ತುಡುಗರು ಬಂದಾಗ ಏನೈತಿ, ಅವ ಹನುಮಪ್ಪ ಕೂಗ್ತಿದ್ರು.
ಈಗ ಅವ್ರು ಯಾರ್ಯಾರು ತುಡು ಮಾಡ್ಕೊಂಡೋಗಿರೋ ಅವರೆಲ್ಲ ಅಲ್ಲಿ ಕಲ್ಲಾಗಿ ನೀರು.
ಹಾಂ, ಕಲ್ಲ ಕಲ್ಲಾಗಿಬಿಟ್ಟ.
ಈ ಕಡೆ ಮಳಿ ಮ್ಯಾಗ್ರಿ ಎಲ್ಲ ಬೆಳೆಗಳ, ಮಳಿ ಇಲ್ಲದ್ರೆ ಬೆಳೆ ಇಲ್ಲ. ಅದಾಗನ ಮುಚ್ಚಂಡಿ ದರಿಕಾನ್ಗೆ ಹೋಗೋದೈತ್ರಿ. ಬೈ ಎಲ್ಲಿ ಬಂದವು? ಚಂಡಿ ದರಿಖಾನ್ ನೂರ ಐದು ಟೆಂಕಿ ಹೊಡಿಬೇಕು. ಜೈ ಶ್ರೀರಾಮ್ ಎಲ್ಲರಿಗೂ. ನಿನ್ನೆಲ್ದ್ರೆ ಇಲ್ಲಿ ಬಬಲಾದಿ ಮುತ್ತನ್ ನಿಮ್ಗೆ ತೋರ್ಸಿನ್ರಿ, ಪೂರ ಎಲ್ಲ ತೋರ್ಸಿನ್ರಿ ಯಾವ ಥರ ಐತಿ ಬಬಲಾದಿ ಮುತ್ತಂದು. ಇಪ್ಪತ್ನಾಲ್ಕು ಎಕರ್ದಾಗ ಐತ್ರಿ ಪೂರ ಬಿಂದದ ಎಲ್ಲ. ಏನ ಗುಡಿ ಕಟ್ಕಾರಿ ಮೇನ್ ಗುಡಿ, ಅದು ವಿಡಿಯೋನ ನೋಡ್ಲಿ ಅಂದ್ರೆ ಹೋಗಿ ನೋಡ್ರಿ. ಇವಾಗ ಇಲ್ದಿದ್ರೆ ನಿನ್ನೆ ವಿಡಿಯೋದಾಗ ಲಾಸ್ಟ್ ಕೇಳಿನ್ರಲ್ಲೇ, ಇಲ್ಲಿ ಒಂದು ಸ್ವಯಂಭೂ ಹನುಮಂತನ ಗುಡಿ ಐತಂತ, ಅಲ್ಲಿ ಹೋಗೋಣತ್ತ ಈಗ ಫಸ್ಟ ಫಸ್ಟ್ ಅಲ್ಲಿ ಹೋಗಿ, ಯಾಕಂದ್ರೆ ಇವತ್ತು ಶನಿವಾರ ಐತ್ರಲ್ಲ, ಅದಕ್ಕೆ ಹನುಮಂತನ ದರ್ಶನ ಮೊದಲು ತೊಗೊಂಡ್ರಿ ಆತ. ಹನುಮಂತನ ಕಡೆ ಹೋಗಿ ಅಲ್ಲಿಂದ ಎಲ್ಕ ರಾಮ ಮಂದಿರ ರಾಮ ತೀರ್ಥ ಒಂದು ಐತ್ರಿ ಇಲ್ಲಿ, ಹೋಗ್ತಾ ಹಾದೇ ಆಗತ್ತೈತ್ರಿ ಗುಡ್ಡಾಪುರಕ್ಕೆ ಹೋಗುವಾಗ. ಸೊ ರಾಮ ತೀರ್ಥ ಮುಗಿಸ್ಕೊಂಡು ಆಯ್ತು ಗುಡ್ಡಾಪುರಕ್ಕೆ ಹೋಗಿ ಗುಡ್ಡಾಪುರ ದರ್ಶನ ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡು ದಾನಮ್ಮನ ದರ್ಶನ ಮಾಡ್ಕೊಂಡು ಅಲ್ಲಿಂದ ನನ್ನ ಅಣ್ಣ ಹತ್ತನಿಗೆ ತಂದು ಬಿಡ್ತಾರೆ, ಹತ್ತನಿಗೆ ತಂದು ಬಿಡ್ತಾರೆ. ಹತ್ತನಿಗೆ ತಂದ್ರೆ ಅವ್ರು ಊರಿಗೆ ಹೋಗಿ ಬರ್ತಿ ಅಂತಾರೆ. ಮತ್ತು ನಾಳೆ ಒಂದು ಹತ್ತು ಚೀಲ ಕತಾವಿ ಐತ್ರಿ ನಮ್ಮ ಅಣ್ಣಗಳಿಗೆ ಹೊಲ್ದಾಗ, ಅದಕ್ಕೆ ಅಣ್ಣ ಜಲ್ದಿ ಬಾ ಅಂತ ಹೇಳ್ತಾರೆ. ಅಣ್ಣ ಭೀ ಬಂದ್ರೆ ಗಾಡಿ ತೊಗೊಂಡ. ಇವತ್ತೊಂದು ಸ ಅಣ್ಣ ಅವ್ರು ಸ್ಟೇ ಮಾಡಿದ್ರೆ ನಿನ್ನ ರಾತ್ರಿ ದಾದಾ ಗಾಡಿ ತೊಗೊಂಬಂದ್ರಿ. ಮೊದ್ಲು ಹನುಮಂತನ ಗುಡಿ ಹೋಗೋಣಂತ. ಇವಾಗ ಇಲ್ದ್ರೆ ಏನು ಹನುಮಪ್ಪನ ದರ್ಶನ ತೊಗೊಂಡ್ರಲ್ಲ, ಅದ್ರದ್ದು ಅಜ್ಜಾರ ಸ್ಟೋರಿ ಹೇಳ್ತಾರೆ ಕೇಳ್ರಿ, ಒಂದು ಹಿಸ್ಟ್ರಿ ಐತ್ರಿ, ಹೇಳ್ರಿ ಅಜ್ಜರಿ.
ಇಲ್ಲಿ ನಮ್ಮ ಊರಾಗ ಶೇಂಗಾದ ವ್ಯಾಪಾರ ಇತ್ತವ.
ಹ್ಞೂ
ಶೇಂಗಾದ ವ್ಯಾಪಾರ ಇದ್ದಾಗ ಇಲ್ಲಿ ಇದನ್ನ ಆಗ್ತಿತ್ತು. ಅವಾಗ ಏನೈತಿ, ಇಲ್ಲಿ ತುಡುಗರು ಬರ್ತಿರು ಚೆಮ್ಕೇರಿಗೆ. ಚೆಮ್ಕೇರಿ ತುಡುಗರು ಬಂದಾಗ ಏನೈತಿ, ಆ ಹನುಮಪ್ಪ ಕೂಗ್ತಿದ್ರು, ತುಡುಗರು ಬಂದರು ತುಡುಗರು ಬಂದರು ಅಂತೇಳಿ. ಹೋಗೋಣ ಇಲ್ಲಿ ಯಾವ ಸುಳಿ ಮಕ್ಳು ಕೂಗ್ತಾರೋ ಏನು ಮಾಡ್ತಾರೋ ಅಂತ ಪತ್ತ ಪತ್ತ ಇಟ್ಟರು ಅದನ್ನು. ಪತ್ತ ಇಟ್ಟು ಹನುಮಂತರ ಗುಡಿ ಹಿಂದೆ ಕೂತ್ರು. ಕೂತ ಬಳಕ ಅವ್ರು ಅಲ್ಲಿ ಕೂಗ್ಲಾತನ ಅದನ್ನ ಕೇಳಿಕೆಂದ ಅವಂಗೇನೈತಿ ತಕ್ಕೊಂಡು ಹೋದ್ರಿ. ಇಲ್ಲಿ ತಕ್ಕೊಂಡು ಹೋಗಾಗ ಏನೈತಿ, ಅಲ್ಲಿ ಹೋಗಿ ಸಿರೇಟಿ ಇದ್ರಾಗ ಏನೈತಿ ಅವ್ರು ಕಲ್ಲಾಗಿ ಬಿದ್ದರು. ಮುಂದೆ ಏನೈತಿ, ಇಲ್ಲಿ ಅವ ಹನುಮಪ್ಪ ಇದ್ದವ ಅವ್ರ ಮನುಷ್ಯನ ಪೂಜಾರಿ ಮನ್ಯಾಗ ಬಂದು ಹೇಳಿದವ ಕನಸಿನ್ಯಾಗ, ನಾನು ತರಬ್ಯಾಡ್ರಿ, ನಾ ಭಿನ್ನಾಗಿನು, ಅಲ್ಲೇ ನನ್ನ ಹಿಂದೆ ಒಂದು ಚೀಪ್ ಐತಿ, ಅದನ್ನ ಪೂಜೆ ಮಾಡಿ ನಾ ಪ್ರಸನ್ನ ಆಗ್ತನು.
ಹ್ಞೂ
ಮುಂದೆ ಏನೈತ್ಲ್ಯಾ, ನನ್ನ ನಂದಾದೀಪ ಒಂದು ಐತಿ, ಅಲ್ಲಿ ನಂದಾದೀಪ ಒಂದು ತೊಗೊಂಬರ್ರಿ ಅಂದ. ಅವ್ರು ಅಲ್ಲೇ ಕಲ್ಲು ಬಿದ್ದರು, ಅವ ಅಲ್ಲೇ ಉಳ್ದ.
ಈಗ ಅವ್ರು ಯಾರ್ಯಾರು ತುಡು ಮಾಡ್ಕೊಂಡೋಗಿರೋ ಅವರೆಲ್ಲ ಅಲ್ಲಿ ಕಲ್ಲಾಗಿ ನೀರು.
ಹಾಂ, ಕಲ್ಲ ಕಲ್ಲಾಗಿ ಬಿದ್ದಾರ. ತುಡುಗಾದವರೆಲ್ಲ ಕಣ್ಣು ಹೋಗಿ ಕಲ್ಲಾಗಿ ಬಿದ್ದಾರು.
ಹ್ಞೂ
ಇವ್ರು ಇವು ಹನುಮಪ್ಪ ತೊಗೊಂಬಂದಿಲ್ಲ, ಹನುಮಪ್ಪ ಅಲ್ಲೇ ಉಳ್ದ ಸಿರಟಿ ಇದ್ರಾಗ.
ಹಾಂ ರೀ. ಮತ್ತು ಪ್ರತಿ ವರ್ಷ ಹೆಚ್ಚತ್ತೇನು ಬೆಳ್ಕೋತ ಹೋಗ್ತೇನೆ ಹನುಮಪ್ಪ ರೀ ಮೊದಲು?
ಹಿಂಗೆ ಬೆಳ್ಕೋತ ಹೊಂಟಾನ. ಇಷ್ಟೇ ಇದ್ದವ ಚೀಪ್, ಒಟ್ಟ ಇಷ್ಟೇ ಇತ್ತು.
ಹಾಂ ರೀ.
ಇಷ್ಟು ಚೀಪ್ ಇದ್ದದ್ದು ಇಷ್ಟು ದೊಡ್ಡವಾಗ್ಯಾನ.
ಇವಾಗ ಒಂದು ಎರಡು ಫೂಟ್ ದೊಡ್ಡದಾಗೈತ್ರಿ ಇವತ್ತು.
ಹಾಂ, ಎರಡು ಅಡಿಸಿ ಫೂಟ್ ಅದಾನ ಈಗ ಸದ್ಯ.
ಹಾಂ ರೀ.
ಇವಾಗ ಇಲ್ಲದ್ರ ಕೊಡ್ಲಿ ದಾಟಿ ಮುಂದೆ ಬಂದವ್ರಿ. ಈಗ ಕರ್ನಾಟಕ ಹದ್ದು ಮುಗೀತ್ರಿ, ಈಗ ಮಹಾರಾಷ್ಟ್ರದ ಚಾಲೂ ಐತ್ರಿ ಈ ಕಡೆ. ಇಲ್ದಿದ್ರ ಇವಾಗ ಒಂದು ಮನೆಯಿಂದ ಮೂವತ್ತು ಕಿಲೋಮೀಟ್ರ್ ಬಂದವ್ರಿ, ಇನ್ನೊಂದು ಹದಿನೈದು ಕಿಲೋಮೀಟ್ರ್ ಉಳಿದೈತಿ ಗುಡ್ಡಾಪುರ ದಾನಮ್ಮ. ಹೋಗ್ರಿ ಅಂತ. ಮತ್ತು ಇಲ್ಲಿ ನೋಡ್ರಲ್ಲ ಪೂರ ಎಲ್ಲ ಹೆಂಗೆ ಐತ್ರಿ. ಇನ್ನೊಂದು ಸ್ವಲ್ಪ ಮಳಿ ಬರ್ತದ ಪೂರ ಫುಲ್ ಗ್ರೀನ್ ಆಯ್ತು ನೋಡ್ರಿ ಎಲ್ಲಕ್ಕೆಲ್ಲ, ಮಸ್ತ್ ಐತ್ರಿ ನೇಚರ. ಈ ಕಡೆ ಮಳಿ ಮ್ಯಾಗ್ರಿ ಎಲ್ಲ ಬೆಳೆಗಳ, ಮಳಿ ಇಲ್ಲದ್ರೆ ಬೆಳೆ ಇಲ್ಲ. ಅನ್ನ ಹೋದ್ವಿ ಹೊಲ ಐತ್ ಕರೆ ರೀ, ಮಳಿ ಇಲ್ಲ ಅಣ್ಣ ಏನು ಹೊಲ್ದಾಗ ಏನು ಬೆಳೆ ಇಲ್ರಿ ಈಗ. ಇವಾಗ ಇಲ್ಲದ್ರ ದಾನಮ್ಮ ದೇವಿ ಹೋಗಿ ದರ್ಶನ ಎಲ್ಲ ತೊಗೊಂಡ ಇನ್ಸ್ಟಾಗ್ರಾಮ್ದ ವಿಡಿಯೋ ಎಲ್ಲ ಮಾಡ್ಕೊತಿದ್ದೆ, ವಿಡಿಯೋ ಎಲ್ಲ ಮಾಡ್ಕೊಂಡ್ರಿ. ಅದಾಗನ ಮುಚ್ಚಂಡಿ ದರಿಕಾನ್ಗೆ ಹೋಗಿದ್ರಿ, ಇಲ್ಲೇ ಇದ್ರಿ. ಅಣ್ಣ ಹೇಳ್ತಾರೆ ಭಾಳ ದೂರ ಆಗುಲ್ಲ, ಇಲ್ಲಿ ಬರುವಾಗ ಇಲ್ಲದ್ರ ಒಂದು ಹತ್ತು ಕಿಲೋಮೀಟ್ರ್ ಒಳಗೆ ಹೋಯ್ತಂದ್ರೆ ಅಲ್ಲೇ ಐತೆ ಅಂತ ಹೇಳ್ಯಾರ. ಮುಚ್ಚಂಡಿ ದರಿಕಾನ್ ಭೀ ಮಾಡ್ಕೊಂಡ್ರಿ ಅಂತ. ಅದು ಮಾಡ್ಕೊಂಡ ಆಯ್ತು ಇಲ್ದ್ರ ರಾಮ್ ತೀರ್ಥ ಮಾಡ್ಕೊಂಡು ಅಣ್ಣ ಹತ್ತನಿಗೆ ಬಿಡ್ತಾರೆ, ಹತ್ತನಿಗೆ ಮುಂದೆ ನಮ್ಮನೆ ಒಂದು ಹೋಗೊಂಡ್ರಿ ಅಂತ ಬಸ್ಲಿ. ದಾದಾ ಇಲ್ಲದ್ರ ಇಲ್ಲೇ ಅವ್ರ ರೀ, ಒಂದು ಥೋಡೆ ದಿವಸ ಇಲ್ಲದ ಆಯ್ತು ಮತ್ತೆ ಶುರು ರೂಪಾಯಿ ಬರ್ತಾರೆ. ಇವಾಗ ಇಲ್ದ ಗುಡ್ಡಾಪುರ ದಾನಮ್ಗೆ ಬಂದು ರೀ. ಇನ್ನಿಲ್ದ್ರ ಇಲ್ಲಿ ನೋಡ್ರಿ, ಇಲ್ಲಿ ಐತಿ ನೋಡ್ರಿ ಗುಡಿ, ದಾನಮ್ಮ ಗುಡಿ ಎಂಟ್ರೆನ್ಸ ಇಲ್ಲೊಂದು ಐತ್ರಿ, ಮತ್ತು ಈ ಕಡೆ ಬಿ ಐತಿ. ಇವಾಗ ಮೊದ್ಲ ಗುಡಿ ಒಳಗೆ ಹೋಗಿ ದೇವ್ರ ದರ್ಶನ ತೊಗೊಂಡ ಆಮೇಲೆ ಪ್ರಸಾದ ಮಾಡ್ಕೊಂಡ್ರಿ, ಪ್ರಸಾದ ತೊಗೊಂಡ್ರಿ. ಅದು ಹಸ ಇದಾರೆ ಬೆಳಿಗ್ಗೆ ಅಂತಂದಿಲ್ಲ ಹಂಗೆ ಡೈರೆಕ್ಟ್ ಬಂದವು ಗುಡಿಗೆ. ಇಲ್ಲಿ ಐತಿ ನೋಡ್ರಿ ಗುಡಿ. ಈ ದೇವಾಲಯದ ಬಗ್ಗೆ ಹೇಳ್ಬೇಕು ಅಂದ್ರೆ ರೀ, ಈ ದೇವಾಲಯ ವಿಜಾಪುರದಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿ ಮಹಾರಾಷ್ಟ್ರದ ಜತ್ ತಾಲೂಕು ಗುಡ್ಡಾಪುರದ ಗುಡ್ಡದ ಮೇಲೆ ಐತ್ರಿ. ದಾನಮ್ಮ ದೇವಿ ವಿಜಾಪುರದಲ್ಲಿ ಇಂಡಿ ತಾಲೂಕು ಉಮ್ರಾನಿದಾಗ ತಂದೆ ಅನಂತರಾಯ, ತಾಯಿ ಸಿರ್ಸಮ್ಮ ದಂಪತಿಗಳಿಂದ ಜನ್ಮ ತಾಳಿರ್ರಿ. ದಾನಮ್ಮ ತಾಯಿಯ ಮೊದಲ ಹೆಸರು ನೀಲಮ್ಮ ರೀ. ದಾನಮ್ಮ ತಾಯಿ ತನ್ನ ಸಣ್ಣ ವಯಸ್ಸಿನಲ್ಲಿ ವಿರಾಯನಿಂದ ಲಿಂಗ ದೀಕ್ಷೆ ಪಡೆದು ಸಿದ್ದರಾಮನಿಂದ ಯೋಗ ಅಭ್ಯಾಸ ಮಾಡಿ ತನ್ನ ದಾನ ಧರ್ಮಗಳಿಂದ ಬಸವಣ್ಣವರ ಕಡೆಯಿಂದ ದಾನ ದಾಸೋಹಿ ಅನ್ನೋ ಹೆಸರನ್ನ ಪಡಿತಾಳ್ರಿ. ಆಮೇಲೆ ಸೋಮನಾಥ ಅನ್ನೋ ಶಿವಭಕ್ತನಿಂದ ವಿವಾಹ ಮಾಡಿಕೊಂಡ ಇಬ್ಬರು ಶರಣರ ಧರ್ಮ ಪ್ರಚಾರ ಮಾಡಬೇಕು ಅಂತ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತಮಿಳುನಾಡು ಎಲ್ಲಾ ಕಡೆ ತಿರುಗಾಡಿ ಶರಣರ ಧರ್ಮ ಮತ್ತು ವಚನಗಳನ್ನ ಪ್ರಚಾರ ಮಾಡಿ ಕೊನೆಗೆ ಗುಡ್ಡಾಪುರದಲ್ಲಿ ಬಂದು ನೆಲೆ ಊರ್ತಾಳ್ರಿ. ಈ ದೇವಾಲಯ ಮಹಾರಾಷ್ಟ್ರದಾಗ ಇದ್ರೂ ಕೂಡ ಇಲ್ಲಿ ತೊಂಬತ್ತು ಪರ್ಸೆಂಟ್ ಗಿಂತ ಹೆಚ್ಚು ಭಕ್ತಾದಿಗಳು ನಮ್ಮ ಕರ್ನಾಟಕದಿಂದ ಬರ್ತಾರ್ರಿ. ಗುಡಿ ಒಳಗಡೆ ಇರೋ ದಾನಮ್ಮ ದೇವಿ ಮೂರ್ತಿಯನ್ನ ಒಂದರಿಂದ ಮೂರ್ ಸಲ ಪೂಜೆ ಮಾಡ್ತಾರ್ರಿ. ಯಾಕಂದ್ರೆ ಬೆಳಿಗ್ಗೆ ದೇವಿ ಬಾಲ್ಯ ವ್ಯವಸ್ಥೆಯಲ್ಲಿ ಇರ್ತಾಳೆ, ಅದಕ್ಕೆ ಹೂವಿನ ಅಲಂಕಾರ ಮಾಡ್ತಾರು. ಮಧ್ಯಾಹ್ನ ಯುವತಿಯ ಅಲಂಕಾರ ಮತ್ತು ಸಾಯಂಕಾಲ ದೇವಿಯ ಮುಪ್ಪಿನ ವ್ಯವಸ್ಥೆ ಅಲಂಕಾರ ಮಾಡಿ ಪೂಜೆ ಮಾಡ್ತಾರು. ಇವಾಗ ಇಲ್ಲದ್ರ ದೇವ್ರ ದರ್ಶನ ಎಲ್ಲ ಐತ್ರಿ. ಇನ್ನಿಲ್ದಿದ್ರ ಏನಾಯ್ತ ಎಂಟ್ರೆನ್ಸ್ ಮಾತಾಡ್ದಲ್ಲ. ಇವಾಗ ಇಲ್ದಿದ್ರ ಇಲ್ಲಿ ಮಹಾಪ್ರಸಾದ ಐತ್ರಿ, ಮಹಾಪ್ರಸಾದ ತಗೊಂಡ್ರಿ ಅಂತ ಆಯ್ತ ಮುಂದೆ ಹೋಗ್ಬರ್ರಿ.
ಗುಡ್ಡಾಪುರ ದಾನಮ್ಮ ದೇವಿ ಎಲ್ಲ ದರ್ಶನ ಪೂರ ತಗೊಂಡ, ಪ್ರಸಾದ ಎಲ್ಲ ತಗೊಂಡ ಇಲ್ಲಿ ಇದಕ್ಕೆ ಬಂದವ್ರಿ. ಬೈ ಎಲ್ಲಿ ಬಂದವು? ಚಂಡಿ ದರಿಖಾನ್. ಇಲ್ಲೇ ನೋಡಿದ್ರಿ, ಇದು ಗುಡಿ ಐತ್ರಿ ಮ್ಯಾಗ. ಮತ್ತೆ ಇದೇನೈತಿ ನೋಡಿದ್ ಪೂರ ಇಲ್ಲೆಲ್ಲ ಇಲ್ಲೊಂದು ಡ್ಯಾಮ್ ಐತ್ರಿ, ಅಲ್ಲಿ ನೀರು ತರ್ಸಿದಾರು. ಅವ್ ನೀರೆಲ್ಲ ಬಿಟ್ರೆ ತಗೋರಿ, ಇದೆಲ್ಲ ಪೂರ ಮುಚ್ಚಿ ಹೋಯ್ತು ನೋಡ್ರಿ ನೀರ್ದಾಗ. ಹಳ್ಳ ಐತ್ರಿ ಇದು ಪೂರ. ಹಳ್ಳದಾಗ ಇಲ್ದ್ರೆ ಹೋಗಿ ರೋಡ್ ಮಾಡಿದಾರೆ. ಇದೊಂದೇ ರೋಡ್ ಇಲ್ರಿ, ಮ್ಯಾಗ ಬಿ ರೋಡ್ ಐತಿ. ನೀರು ಬಂದಕ್ರ ಬಿ ಗುಡಿ ಚಾಲು ಇರ್ತೈತ್ರಿ. ಇವಾಗ ಇಲ್ದಿದ್ರೆ ಮೊದ್ಲು ದೇವ್ರ ದರ್ಶನ ತಗೊಳತ್ರಿ. ಇವಾಗ ಪೈರೇರ್ ಮ್ಯಾಗ ಹೊಂಟೇವ್ರಿ. ಇವಿಲ್ದಿದ್ರ ಒಂದೂರ ಐದು ಪೈರೆ ಅದಾವ ರೀ, ಒಂದೂರ ಐದು ಒಂದೂರ ಎಂಟು ಪೈರೆ ಅದಾವ ರೀ. ಮತ್ತು ಎಲ್ಲರೂ ಭಕ್ತಾದಿಗಳು ಅದಾರ ನೋಡ್ರಿ, ಅವ್ರೆಲ್ಲರೂ ಎಲ್ಲ ಪೈರಿಗೆ ಒಂದು ಪೈರಿಗೆ ಒಂದು ಟೆಂಗೆ ಹೊಡಿತಾ ಇರ್ತಾರೆ. ಅಂದ್ರೆ ಒಂದು ಹರಕೆ ಹೊಡೆದು ಹರಕೆ ಹಿಡ್ದಿರ್ತಾರೆ. ಒಂದು ಪೈರಿಗೆ ಒಂದು ಟೆಂಕೆ ಅಂದ್ರೆ ನೂರ ಎಂಟ ಇಲ್ಲ ನೂರ ಐದು ಟೆಂಕೆ ಹೊಡಿಬೇಕು ನೋಡಿ. ಈ ಥರ ಐತ್ರಿ ಸ್ಟೆಪ್ಸ್ ಎಲ್ಲ. ಅನ್ನ ಮ್ಯಾಗ ಹೊಂಟದ, ಇಲ್ಲಿ ಒಳಗೆ ಹೋದ್ರಿ ಅದ ನೋಡಿದ್ರಿ. ಗಾಳಿ ಬರತೈತಿ, ಫುಲ್ ಸೂಸ್ ಗಾಳಿ ಬರತೈತಿ. ಇಲ್ಲಿಂದ ಡೈರೆಕ್ಟ್ ಹತ್ನಿ ಹೋಗ್ರಿ ಆತ. ಅದ ರಾಮತೀರ್ಥಕ್ಕೆ ಹೋಗೋದಿತ್ರಲ್ಲೇ, ಅದು ಬ್ಯಾಡ್ರಿ. ಇವಾಗ ಟೈಮ್ ಮೂರು ಗಂಟೆ ಐತಿ. ಇನ್ನಿಲ್ದ ರಾಮತೀರ್ಥಕ್ಕೆ ಹೋಗಿ ನಾ ಊರಿಗೆ ಹೋಗ್ಬೇಕು ಅಂದ್ರೆ ಒಂಬತ್ತು ಹತ್ತು ಗಂಟೆ ಆಯ್ತು ರೀ ಸಾಯಂಕಾಲ. ಮತ್ತು ನಾಳೆ ಇಲ್ಕನ ಇದು ಮಾಡೋಣ ರೀ, ಒಂದು ಟೆಕ್ ವಿಡಿಯೋ ಒಂದು ನಾಲ್ಕೈದು ಶೂಟ್ ಮಾಡಿ ಇಡೋಣ ರೀ. ಎಡಿಟಿಂಗ್ ಮಾಡಿ ಮಾಡಿ ಬಿಡ್ಬೇಕತ್ತ. ಎಲ್ಲರೂ ಯಾವತ್ತು ನಾ ಲೇಟ್ ಮಾಡೋದಂದ್ರೆ ಎಲ್ಲ ಪ್ಲ್ಯಾನ್ ಬಿಡಾಸ್ತೈತ್ರಿ. ಅದಕ್ಕೆ ಅಣ್ಣ ಇವಾಗ ನಮ್ಗೆ ಡೈರೆಕ್ಟ್ ಹತ್ತನೇ ಬಿಟ್ಟು ಬರ್ತಾರೆ ರೀ. ಹತ್ತನೇದಿಂದ ಬಸ್ ಊರಿಗೆ ಹೋಗಿ ಒಂದು ಮೂರ್ನಾಲ್ಕು ಟೆಕ್ ವಿಡಿಯೋ ಸ್ಕ್ರಿಪ್ಟ್ ಬರೆದು ಸ್ಕ್ರಿಪ್ಟ್ ಬರ್ದ. ಆಮೇಲೆ ಇವತ್ತಿಂದ ಎರಡು ವ್ಲಾಗ್ ನಾಳೆದ ಇವತ್ತೊಂದು ಎಲ್ಲ ಪೂರ ವಾಯ್ಸಲ್ಲಿ ರೆಕಾರ್ಡ್ ಮಾಡಿ ಎಲ್ಲ ಕಂಪ್ಲೀಟ್ ಮಾಡ್ರಿ ಆತು. ಇವಾಗ ಇಲ್ದತ್ರ ಹತ್ತನೇದಾಗ ಬಂದವ್ರಿ. ಇನ್ನಲ್ದತ್ರ ಇಲ್ಲೇ ಬಸ್ ಸ್ಟ್ಯಾಂಡ್ ಐತಿ ಈ ಕಡೆ ಈ ಸೈಡ್ಕ ಊರಿಗೆ ಹೋಗ್ರಿ ಅಂತ. ಅಣ್ಣ ಇಲ್ದತ್ರ ಇಲ್ಲ ನೋಡ್ರಿ ಒಬ್ಬ ಅಣ್ಣ. ಈಗ ಉತ್ತಪ್ಪ ಆರ್ಡರ್ ಮಾಡಿದಾರಿ ಒಂದ ಉತ್ತಪ್ಪ ತಿನ್ನೋಣ್ರಿ. ನಂಗೇನು ಜಾಸ್ತಿ ಹಸುಲ್ಲ, ಅನ್ನಾಗ ಭೀ ಹಸುಲ್ಲ ರೀ. ಒಂದು ತಿನ್ನೋಣ್ರಿ ಅತ್ತ ಪಾಪ ತಿಂದ ನೋಡಿ ಹೋಗೋಣ್ರಿ ಅತ್ತ. ನಾವು ಊರಿಗೆ ಹೋಗ್ರಿ. ಅಣ್ಣ ಚಮಕೇರಿ ವಾಪಸ್ ಹೋಗ್ತಾರೆ ಹೋಗ್ತಾರೆ. ಇಲ್ಲದ್ರ ಬಸ್ ಬಸ್ ಸಿಗ್ತದಾಗ ಡೈರೆಕ್ಟ್ ಬೆಳಗಾಂ ಬಸ್ ಹಿಡಿದ್ರಿ, ಶಿರೂಪಿ ಹೋಗ್ತೀರಿ ಡೈರೆಕ್ಟ್. ಒಂದೊಂದು ಉತ್ತಪ್ಪ ಬರ್ತಿದ್ರಿ. ಒಂದು ಹತ್ತು ನಿಮಿಷ ವೇಟ್ ಮಾಡಿದಾರು, ಉತ್ತಪ್ಪ ತನ ಆಯ್ತು ಒಂದು.
It's not a game, it's a rich thing.